Hi ಎಲ್ಲರೂ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಮ್ಯಾಚು ಇನ್ನು ಮೂರನೇ ದಿನದ ಆಟಕ್ಕೆ ಬಂದಿದೆ ಅಂತ ಹೇಳ್ಬೋದು. ಮತ್ತು ಎರಡನೇ ದಿನದ ಆಟದಲ್ಲಿ ಏನೇನು ನಡೀತು ಅಂತ ಸಂಪೂರ್ಣವಾಗಿ ಮಾಹಿತಿ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರೋ ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗ್ತಾ ಬನ್ನಿ ಅಂತ ಏನು ತಿಳಿಸ್ತಾ ಇನ್ನು ವಿಡಿಯೋ ಟಾಪಿಕ್ಗೆ ಹೋಗೋಣ. ನಾವು ಮೊದಲನೇ ದಿನದ ಆಟ ನೋಡಿದರೆ ಆಸ್ಟ್ರೇಲಿಯಾದವರು 9 ರನ್ಗೆ ಒಂದು ವಿಕೆಟ್ನ ಪಡ್ಕೊಂಡಿದ್ರು. ಮತ್ತು ಖ್ವಾಜಾ ಅವರು ಕೂಡ ಔಟ್ ಆಗಿದ್ರು ಬುಮ್ರಾ ಅವರಿಗೆ. ಇನ್ನು ನೆಕ್ಸ್ಟ್ ದಿನ ನೋಡಿದರೆ ಇವತ್ತಿನ ದಿನದಲ್ಲಿ ಬುಮ್ರಾ ಅವರು 10 ಓವರ್ ಮಾಡಿ 2 ವಿಕೆಟ್ನ ಪಡ್ಕೊಳ್ತಾರೆ. ಮತ್ತು ಅವರು ಕೂಡ ಇಂಜುರಿ ಕೂಡ ಆಗೋದ್ರಿಂದ ಕೊಹ್ಲಿ ಕೂಡ ಕ್ಯಾಪ್ಟನ್ಸಿ ಕೂಡ ವಹಿಸ್ಕೊಂಡು ಫೀಲ್ಡ್ನ ನಡೆಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಬುಮ್ರಾಗೆ 2 ವಿಕೆಟ್ನ ಪಡ್ಕೊಳ್ತಾರೆ. ಮತ್ತು ಇದನ್ನು ನೆಕ್ಸ್ಟು ಸಿರಾಜ್ ಅವರು ಚಾರ್ಜ್ನ ತಗೊಂಡು 3 ವಿಕೆಟ್ನ ಫಸ್ಟ್ ಏಡ್ಗೆ ಕಬಳಿಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಸ್ಮಿತ್ ಅವ್ರನ್ನ ಆಗಿರ್ಬೋದು, ಮತ್ತು ಸ್ಮಿತ್ ಅವರು ಕೂಡ ಚೆನ್ನಾಗಿ ಆಡ್ತಿರ್ತಾರೆ, 33 ರನ್ಗಳನ್ನ ಹೊಡಿತಾರೆ. ಮತ್ತು ವೆಬ್ಸ್ಟರ್ ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ವೆಬ್ಸ್ಟರ್ ಅವರು ಡೆಬ್ಯೂಟೆಂಟ್ ಆಗಿ ಚೆನ್ನಾಗಿ 50 ಕೂಡ ಹೊಡಿತಾರೆ. ಮತ್ತು ಇದರ ನೆರವಾಗಿಂದ ಅವರು ಕೂಡ 180 ರನ್ಗಳಿಗೆ ಆಲ್ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಕೂಡ 3 ವಿಕೆಟ್ನ ಪಡ್ಕೊಳ್ತಾರೆ. ಸ್ಟೀವ್ ಸ್ಮಿತ್ ಅವ್ರ ವಿಕೆಟ್ ಕೂಡ ಪ್ರಸಿದ್ಧ ಕೃಷ್ಣ ಅವರು ತಗೊಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಪ್ರಸಿದ್ಧ ಕೃಷ್ಣ ಅವರು ಮತ್ತು ಸಿರಾಜ್ ಅವರು 3 3 ವಿಕೆಟ್ನ ತೊಗೊಂಡ್ರೆ, ನಿತೀಶ್ ಕುಮಾರ್ ರೆಡ್ಡಿ ಅವರು ಮತ್ತು ಬುಮ್ರಾ ಅವರು ಎರಡೆರಡು ವಿಕೆಟ್ನ ಪಡ್ಕೊಂಡು ಆಲ್ಔಟ್ ಕೂಡ ಬೇಗ ಮಾಡ್ತಾರೆ. ಆದರೂ ಕೂಡ ಟೀಮ್ ಇಂಡಿಯಾದಲ್ಲಿ ಬ್ಯಾಟಿಂಗ್ ವೈಫಲ್ಯತೆ ಇನ್ನೂ ಮುಂದುವರಿಸ್ತಾ ಹೋದರು ಅಂತಲೇ ಹೇಳ್ಬೋದು. ಮತ್ತು ಮೊದಲನೇ ಒಂದೇ ಓವರ್ನಲ್ಲಿ ಜೈಸ್ವಾಲ್ ಅವರು ಸ್ಟಾರ್ಕಿಗೆ 16 ರನ್ಗಳನ್ನ ಹೊಡೆದ್ರೆ ಇನ್ನು ನೆಕ್ಸ್ಟು ಹಾಗೆ ಚೆನ್ನಾಗಿ ಆಡ್ತಿರ್ತಾರೆ. ಮತ್ತು ರಾಹುಲ್ ಅವರು ಕೂಡ ಬೇಗ ಔಟ್ ಆಗ್ತಾರೆ, ಮತ್ತು ಜೈಸ್ವಾಲ್ ಅವರು ಕೂಡ ಬೇಗ ಔಟ್ ಆಗ್ತಾರೆ. ಈಗ ಪ್ರಸ್ತುತವಾಗಿ ನೋಡೋದಾದರೆ 146ಕ್ಕೆ 6 ವಿಕೆಟ್ನ ಪಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇನ್ನು ಲೀಡ್ ನೋಡೋದಾದರೆ 145 ರನ್ಗಳ ಲೀಡ್ನ ಕೂಡ ಈಗ ಕಾಯ್ದುಕೊಂಡಿದ್ದಾರೆ. ಮತ್ತು 141 ರನ್ಗಳನ್ನ ಹೊಡೆದಿದ್ದಾರೆ, 6 ವಿಕೆಟ್ ಕೂಡ ಹೋಗಿದೆ. ಮತ್ತು ಈಗ ವಾಷಿಂಗ್ಟನ್ ಸುಂದರ್ ಮತ್ತು ಜಡೇಜಾ ಅವರು ಕ್ರೀಸ್ನಲ್ಲಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರಿಬ್ಬರಲ್ಲಿ ಯಾರು 50 ಆದರೂ ಹೊಡೆದ್ರೆ, ಇನ್ನು 250+ ಹೊಡೆದ್ರೆ ಮಾತ್ರ ಇಲ್ಲಿ ಮ್ಯಾಚ್ನ ಗೆಲ್ಲೋದಕ್ಕೆ ಕೂಡ ಸಾಧ್ಯ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ಇನ್ನೂ ಕೂಡ ದಿನದಾಟ ಕೂಡ ಬಾಕಿ ಇರೋದ್ರಿಂದ ಆಸ್ಟ್ರೇಲಿಯಾ ಕೂಡ ಸ್ಟ್ರಾಂಗ್ ಬ್ಯಾಟಿಂಗ್ ಲೈನಪ್ ಕೂಡ ಹೊಂದಿರೋದ್ರಿಂದ ಕಡಿಮೆ ರನ್ನನ್ನು ಹೊಡೆದ್ರೆ ಅವರು ಕೂಡ ಈ ಮ್ಯಾಚ್ನ ಗೆಲ್ಲುವುದರ ಸಾಧ್ಯತೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಬೇಗ ಆಸ್ಟ್ರೇಲಿಯಾದವರನ್ನ ಆಲ್ಔಟ್ ಮಾಡಬೇಕಾಗ್ತಾ ಬರುತ್ತೆ. ಇಲ್ಲಿ ಎಷ್ಟು ರನ್ಗಳನ್ನ ಜಾಸ್ತಿ ಹೊಡಿತಾರೆ ಅಷ್ಟು ರನ್ಗಳು ಇಂಡಿಯಾಗೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಆದ್ದರಿಂದ ವಾಷಿಂಗ್ಟನ್ ಸುಂದರ್ ಅಥವಾ ಜಡೇಜಾ ಅವರು 50+ ಹೊಡಿಲೇಬೇಕು ಅಂತಲೇ ಹೇಳ್ಬೋದು ಇಬ್ಬರು ಕೂಡ. ಮತ್ತು ಈ ದಿನದ ಆಟ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತೀನಿ. Thanks.